ಹೊಸದಾಗಿ ಒಂದು ಶಿವಮೊಗ್ಗ SAF ಅಂತ ಹೇಳಿ ಶಿವಮೊಗ್ಗ ಜಿಲ್ಲೆಗೆ ಹೊಸದಾಗಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಂದು ಸ್ಯಾಂಕ್ಷನ್ ಆದಂತ ಫೋರ್ಸ್ ಇದೆ.
SAF.
ಇದರ ಉದ್ದೇಶ ಏನಂತ ಹೇಳಿದ್ರೆ, ಯಾವುದೇ ಇಮಿಡಿಯೇಟ್ ಏನಾದ್ರು ಸಮಸ್ಯೆ ಆಗಿದೆ, ಲಾ ಅಂಡ್ ಆರ್ಡರ್ ಆಗಿದೆ ಅಥವಾ ಕಾನೂನು ಬಾಹಿರವಾಗಿ ಚಟುವಟಿಕೆ ಮಾಡ್ತಾರೆ, ರೌಡಿಸಮ್ ಮಾಡ್ತಾರೆ ಅಂದ್ರೆ ಅವ್ರನ್ನ ಮಟ್ಟ ಹಾಕುವ ಸಲುವಾಗಿನೇ ಈ ಒಂದು ಟೀಮನ್ನ ಸಂಘಟನೆ ಮಾಡಲಾಗಿದೆ. ಯಾವುದೇ ಸಂದರ್ಭದಲ್ಲಿಯೂ ಸಹ ಯಾವುದೇ ತಾಲೂಕಿಗೆ ಬೇಕಾದರೂ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದನ್ನ ಕಳಿಸ್ಕೊಳ್ಳಿಕ್ಕೆ ಹೇಳ್ತಾರೆ. ಇವರಿಗೆ ಸಾಕಷ್ಟು ಉನ್ನತವಾದ ಟ್ರೈನಿಂಗ್ ಆಗಿದೆ. ಇವರಿಗೆ ಫಾರೆಸ್ಟ್ ಕೂಂಬಿಂಗ್ ಇವತ್ತು ಅಥವಾ ಬೇರೆ ಬೇರೆ ಸ್ಥಳದಲ್ಲಿ ಬೇರೆ ಬೇರೆ ರೀತಿಯಾಗಿ ಆಪರೇಷನ್ ಮಾಡುವಂತ ಎಲ್ಲ ಟ್ರೈನಿಂಗ್ ಅನ್ನು ಕೊಡಲಾಗಿದೆ. ಇನ್ನು ಮುಂದಿನ ದಿನದಲ್ಲಿ ಕಾನೂನನ್ನು ಕೈಗೆತ್ತಿಕೊಳ್ಳುವವರು ಏನ್ ಎಚ್ಚರಿಕೆ ತಗೋಬೇಕು ಅಂತ ಹೇಳಿದ್ರೆ, ಅದೇ ನಡೀತಾ ಅಂತ ಹೇಳಿದ್ರೆ ಈ ಒಂದು ಏನ್ ನಮ್ಮ ಟೀಮ್ ಇದೆ ಸಂಪೂರ್ಣವಾಗಿ ಅವ್ರನ್ನ ಸದೆಬಡಿಲಿಕ್ಕೆ ಸಿದ್ಧ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದೀನಿ.
ಸರ್, ಯಾವ ರೀತಿ ಕೆಲಸ ಕಾರ್ಯನಿರ್ವಹಿಸುತ್ತೆ ಸರ್ ಅದು?
ಈ ರೀತಿ ಅಂದ್ರೆ ಇವರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರ ನಮ್ಮ SP sir ಏನಿದಾರಲ್ಲ ಅವರ ನೇರವಾದಂತ ಮಾರ್ಗದರ್ಶನ ನಡೀತಾ ಇರ್ತದೆ. ಅವರು ನಾವು ರಿಕ್ವೆಸ್ಟ್ ಕಳಿಸಿದ್ರೆ ಉಪವಿಭಾಗದಲ್ಲಿ ಅಥವಾ ತಾಲೂಕದಲ್ಲಿ ಏನಾದ್ರು ಅವಶ್ಯಕತೆ ಇದ್ದಾಗ ಬರ್ತಾರೆ. ಬಂದಾವಾಗ ಮುಖ್ಯವಾಗಿ ಹೇಳೋದಲ್ಲ, ಯಾರೇ ಪಟ್ಟಭದ್ರ ಹಿತಾಸಕ್ತಿ ಇದ್ರೆ ಅವರನ್ನ ಕೇವಲ ಇವರು ಇದೇ ಯೂನಿಫಾರ್ಮ್ ಇರೋದಿಲ್ಲ, ಬೇರೆ ಬೇರೆ ರೀತಿಯಿಂದ ವಾಚ್ ಮಾಡ್ತಾ ಇರ್ತಾರೆ. ಅವರು ಎಲ್ಲ ಮಾಹಿತಿ ಸಂಗ್ರಹಿಸ್ತಾರೆ. ಟೆಕ್ನಿಕಲ್ ವಿಚಾರ ಇರಬಹುದು ಅಥವಾ ಬೇರೆ ಎಲ್ಲಾ ವಿಧಾನದಿಂದಲೂ ಅಂತ ಕ್ರಿಮಿನಲ್ಗಳನ್ನ ಪತ್ತೆ ಹಚ್ಚುವುದು ಮತ್ತು ಅವರನ್ನ ಸರಿಯಾದ ದಾರಿಗೆ ತರುವುದು ಅಥವಾ ಅವರನ್ನ ದಸ್ತಗಿರಿ ಮಾಡೋದು ಎಲ್ಲದಕ್ಕೂ ಇವ್ರನ್ನ ಬಳಸ್ತಾರೆ.
ಸರ್, ಕಮ್ಯುನಲ್ ಏನಾದ್ರು ಕೆಲಸ
ಎಲ್ಲ ಹೇಳಿದಲ್ಲ, ಎನಿ ಕಾನೂನು ಬಾಹಿರವಾದ ಚಟುವಟಿಕೆ ಅಥವಾ ಮುಖ್ಯವಾಗಿ ಏನು ಜನರಿಗೆ ಎದುರಿಸೋದು, ರೌಡಿಸಂ ಮಾಡೋದು, ಗಾಂಜಾ ಸೇವನೆ ಮಾಡೋದು ಅಥವಾ ಏನು ಕಾನೂನು ಬಾಹಿರವಾಗಿ ಅಥವಾ ಮಾರಲ್ ಪೊಲೀಸಿಂಗ್ ಇರ್ಬೋದು, ಯಾವುದನ್ನೇ ಮಾಡಿದ್ರು ಸಹ ಈ ನಮ್ಮ ತಂಡ ರೆಡಿ ಇರ್ತದೆ. ಕೇವಲ ಇದೊಂದು ಅಲ್ಲ, ಅಥವಾ ಸಾರ್ವಜನಿಕ ಸ್ಥಳದಲ್ಲಿ ಏನೋ ಅನಾವಶ್ಯಕ ನ್ಯೂಸೆನ್ಸ್ ಮಾಡುವಂತ ಪುಂಡಪೋಖರಿಗಳಿಗೆ ಅಥವಾ ಗಾಂಜಾ ಸೇವರು, ಉದಾಹರಣೆಗೆ ಸಡನ್ ಆಗಿ ಏರಿಯಾದಲ್ಲೆಲ್ಲ ಗಾಂಜಾ ಸೇವಿತ ಹುಡುಗರು ಅಂದ್ರೆ ಇದೇ ತಂಡ ಬಂದು ಒಂದು 100 ಅಥವಾ 150 ಜನರನ್ನ ಅಟ್ ಎ ಟೈಮ್ ಮೆಡಿಕಲ್ ಮಾಡುವಂತ ಕೆಪಾಸಿಟಿ ಇದೆ ಇವ್ರಿಗೆ.
ಸರ್, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಶಿವಮೊಗ್ಗ ಜಿಲ್ಲೆಗೆ ಕಮ್ಯುನಲ್ ಫೋರ್ಸ್ ಅಂತ ಏನೋ ಮಾಡ್ತೀವಿ ಅಂತ ಹೇಳಿ ಆ ಥರದ್ದು ಏನಾದ್ರು
ಅಲ್ಲ, ಅದೇ ಇದು ಕಮ್ಯುನಲ್ ಅಂತಲ್ಲ, ಇದು SAF Dakshina Kannada, Udupi ಮತ್ತೆ ಶಿವಮೊಗ್ಗ ಜಿಲ್ಲೆಗೆ. ಯಾಕಂದ್ರೆ ಯಾವುದೇ ರೀತಿಯಿಂದ ಕಾನೂನ ಕೈ ತೆಗೆದುಕೊಳ್ಳುವವರನ್ನ ಕಂಟ್ರೋಲ್ ಮಾಡೋ ಸಲುವಾಗಿ ಮಾಹಿತಿ ಇದೆ. ಹೆಚ್ಚು ಮಾಹಿತಿ ಬೇಕಂದ್ರೆ ದಯವಿಟ್ಟು ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು SP sir ಅಲ್ಲಿ ಮಾಹಿತಿ ಕೇಳಬಹುದು. ಈಗ ನನ್ನ ತಿಳಿದ ಮಟ್ಟಿಗೆ ಇವರು ಈ ಒಂದು ಫೋರ್ಸ್ ಅನ್ನ ಮುಖ್ಯವಾಗಿ 3 ಜಿಲ್ಲೆಗಳಿದೆ. ಶಿವಮೊಗ್ಗದಲ್ಲಿ ಯಾವುದೇ ಈಗ ಏನೋ ಕಂಪ್ಲೇಂಟ್ಗಳು ಬರ್ತಾ ಇದೆ, ಯಾವುದೇ ಇವನ್ ಬಾಲಕಿಯರ ಮೇಲೆ ಅಥವಾ ಏನು ಪೋಕ್ಸೋ ಪ್ರಕರಣ ಆಗ್ತದೆ ಅಂತ ಕ್ರಿಮಿನಲ್ಗಳಿಗೂ ಸಹ ಅವರು ಮಟ್ಟ ಹಾಕ್ಲಿಕ್ಕೆ ಈ ತಂಡ ಇದೆ.
ಸರ್, ತಂಡದಲ್ಲಿ ಯಾರ್ಯಾರು ಇರ್ತಾರೆ ಸರ್? USC, PSC?
Inspector ಇದ್ದಾರೆ ಒಬ್ರು, ಆಮೇಲೆ ಮೂರು PSI ಇದ್ದಾರೆ, ಸಾರಿ 5 PSI ಇದ್ದಾರೆ. ಮತ್ತೆ ತಂಡದಲ್ಲಿ 73 ಮೆನ್ ಸಿಬ್ಬಂದಿ ಇದ್ದಾರೆ. ಬಟ್ ಅವ್ರನ್ನ ಬೇರೆ ಬೇರೆ ವಿಂಗ್ ಆಗಿ ನಾವು ಬಳಸ್ಕೊಳ್ತಾ ಇದೀವಿ, ಕೇವಲ ಒಂದೇ ವಿಂಗ್ ಅಂತಲ್ಲ. ಇವತ್ತು ಆಪರೇಷನ್ ವಿಂಗ್ ಅವರು ನಮ್ಮ ಜೊತೆ ಬಂದಿದ್ದಾರೆ. ಅಂದ್ರೆ ಇಲ್ಲಿಯ ಸಾಗರದ ಮುಖ್ಯವಾಗಿ ಗೌರಿ ಗಣೇಶ ಹಬ್ಬ ಏನ್ ಬರ್ತಾ ಇದೆ ಅಥವಾ ಮಿಲಾದ್ ಬರ್ತಾ ಇದೆ, ಈ ಎರಡು ಹಬ್ಬದಲ್ಲಿ ಈಗಲೇ ನಮ್ಮ ಫೋರ್ಸ್ ಅನ್ನು ತೋರಿಸ್ತಾ ಇದ್ದೀರಿ.
ಒಳ್ಳೆಯ ಜನರಿಗೆ, ಕಾನೂನನ್ನು ಗೌರವಿಸುವವರಿಗೆ ಸಂಪೂರ್ಣ ರಕ್ಷಣೆಯನ್ನು ಕೊಡಲಿಕ್ಕೂ ಈ ತಂಡ ಬದ್ಧವಾಗಿದೆ. ಕಾನೂನನ್ನು ಕೈಗೆತ್ತಿಕೊಳ್ಳುವವರಿಗೆ ಸರಿಯಾಗಿ ಮಟ್ಟ ಹಾಕ್ಲಿಕ್ಕೆ ಅಥವಾ ಅವರನ್ನು ನಿಯಂತ್ರಿಸಲಿಕ್ಕೂ ಈ ತಂಡವೇ ರೆಡಿಯಾಗಿದೆ ಅಂತ ಹೇಳ್ತಾ ಇದ್ದೀವಿ. ಇದೊಂದು ಸಂದೇಶನ ಕೊಡ್ತಾ ಇದ್ದೀವಿ. ನಮ್ಮ ಸಾಗರದ ಎಲ್ಲ ಕ್ರಿಮಿನಲ್ಗಳಿಗೆ ಒಂದು ಸಂದೇಶ ಕೊಡ್ತಾ ಇದ್ದೀವಿ, ಅಥವಾ ಸಭ್ಯ ನಾಗರಿಕ ಒಂದು ಆಶ್ವಾಸನೆಯನ್ನು ಕೊಡ್ತಾ ಇದ್ದೀವಿ. ಇದು ರಾಜ್ಯ ಸರ್ಕಾರದ ಒಂದು ಪ್ಲಾನ್ ಇದೆ.
ಸಾರ್ವಜನಿಕ.